So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಜೋಡಿ ಟಾಸ್ಕ್ನ ಕೊಟ್ಟಿದ್ದಾರಲ್ಲ, ಎರಡು ರೌಂಡ್ ಆದಮೇಲೆ ನಾನು ಲೈವ್ ಬಂದೆ. ಅಲ್ಲಿವರೆಗೂ ಏನೇನು ಅಪ್ಡೇಟ್ ಸಿಕ್ತು ಅದೇನೋ ಅಪ್ಡೇಟ್ ಮಾಡಿದ್ದೆ. ಬಟ್ ಅದಾದಮೇಲೆ ಅಪ್ಡೇಟ್ ಮಾಡಿರಲಿಲ್ಲ ಆ್ಯಂಡ್ ನಾನು ಲೈವ್ ಕೂಡ ನೋಡಿರಲಿಲ್ಲ, ಓಕೆನಾ? ಸೊ ಇವಾಗ ಪಾಟೀಲ್ ರವಿ ರಾಜ್ ಅಂತ ಇನ್ಸ್ಟಾಗ್ರಾಮ್, ಸಾರಿ, ಟ್ವಿಟರಲ್ಲಿ ಅಪ್ಡೇಟ್ ಮಾಡಿದ್ದಾರೆ. ಅದನ್ನ ಇಟ್ಕೊಂಡೇ ಮಾತಾಡ್ತಿದ್ದೀನಿ ಇವಾಗ ನಾನು. ಸೊ ಎಲ್ಲ ಕ್ರೆಡಿಟ್ ಅವ್ರಿಗೇನೆ ಇದು. ಸೊ ಬಾಲ್ ಟಾಸ್ಕ್ ರಿಸಲ್ಟ್ ಅಂತ ಹಾಕ್ಬಿಟ್ಟು ಅಲ್ಲಿ ಎರಡನೇ ರೌಂಡ್ ಆಯ್ತು ಗೊತ್ತಾ? ಫಸ್ಟ್ ರೌಂಡು ಆದಮೇಲೆ ಎರಡನೇ ರೌಂಡ್ ಆಯಿತು. ನಾನು ಲೈವ್ ಬಂದು ಅಪ್ಡೇಟ್ ಮಾಡಿದ್ರೆ ಅಷ್ಟಾಯಿತು. ಅದಾದಮೇಲೆ ಆ ಟೈಮಲ್ಲಿ ಎರಡನೇ ರೌಂಡಲ್ಲಿ ಸ್ಪಂದನ್ ಅವ್ರಿಗೆ ಇಂಜುರಿ ಆಗುತ್ತೆ. ಇವತ್ತು ಕೂಡ ನೀವು ಪ್ರೋಮೋದಲ್ಲಿ ನೋಡಿದ್ರೆ ಆ್ಯಕ್ಚುಲಿ ನಾನು ಅದೊಂದು ಪಾಯಿಂಟ್ ಮಿಸ್ ಮಾಡಿದ್ದೀನಿ, ಅದನ್ನು ನೋಡಲಿಲ್ಲ ಕರೆಕ್ಟಾಗಿ, ನಾನು ಅಬ್ಸರ್ವ್ ಮಾಡಲಿಲ್ಲ. ಮೇಗಡೆ ಸ್ಪಂದ ಮೇಲೆ ಕೂತಿರ್ತಾರೆ ಅವರು, ಓಕೆನಾ? ಯಾರು? RashikaShetty ಅವರು. ಸೊ ಅದು ಒಂದು ಪ್ರಾಬ್ಲಮ್ ಆಗುತ್ತೆ ಅಲ್ಲಿ, ಓಕೆನಾ? ಸೊ ಅಲ್ಲಿಂದ ಇಂಜುರಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಸೊ ಅದು ಇಂಜುರಿ ಆದಮೇಲೆ ನೆಕ್ಸ್ಟು ಆ ರೌಂಡ್ ಆದಮೇಲೆ ಈಗ ಟೋಟಲ್ ಯಾರ ಹತ್ರ ಎಷ್ಟೆಷ್ಟು ಬಾಲಿತ್ತು ಅಂದರೆ, ರಕ್ಷಿತಾ ಅವ್ರು ಮಾಳು ಅಣ್ಣನ ಹತ್ರ 3 ಬಾಲು, ಗಿಲ್ಲಿ ಕಾವ್ಯ ಅವ್ರ ಹತ್ರ 3 ಬಾಲು, ಆ್ಯಂಡ್ ರಾಶಿಕಾ ಮತ್ತು ಸೂರಜ್ ಹತ್ರ 2 ಬಾಲು, ಆ್ಯಂಡ್ ರಘು ಅಶ್ವಿನಿ 1 ಬಾಲು, ಅಭಿಷೇಕ್ ಸ್ಪಂದನ 1 ಬಾಲು, ಆ್ಯಂಡ್ ಇವರು ಅವ್ರ ಹೆಸರು ಏನಂತಾರೆ, ರಜತ್ ಮತ್ತು ಇವರು ಚೈತ್ರ ಅವರು ಅವ್ರ ಹತ್ರ 0ನೇ ಇರುತ್ತೆ, ಓಕೆನಾ? ಸೊ ಇದಾದ ಮೇಲೆ ಲೈಕ್ ಬಿಗ್ ಬಾಸ್ ಅವರು ಏನು ಮಾಡ್ತಾರೆ ಅಂದರೆ, ಲೈಕ್ ಅದನ್ನು ಡಿಕ್ಲೇರ್ ಮಾಡ್ತಾರೆ, ನೆಕ್ಸ್ಟ್ ರೌಂಡ್ಗೇನು ಹೋಗಲ್ಲ. ಸೊ ಹಾಗಾಗಿ ಏನು ಮಾಡಿದ್ದಾರೆ ಅಂದರೆ, ಆ ಟಾಸ್ಕ್ನ ಸ್ಟಾಪ್ ಮಾಡಿದ್ದಾರೆ. ಸೊ ಟಾಸ್ಕ್ನ ಸ್ಟಾಪ್ ಮಾಡಿಬಿಟ್ಟು ಸೊ ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡಬೇಕಲ್ವಾ? ಸೊ ಅಂದರೆ ಜೋಡಿ ಇರಲ್ವಲ್ಲ, ಸೊ ಹಾಗಾಗಿ ರಿಸಲ್ಟ್ನ ಅನೌನ್ಸ್ಮೆಂಟ್ ಮಾಡಬೇಕಾಗುತ್ತೆ. ಸೊ ಈ ಥರ ಸಂದರ್ಭ ಬಂದಾಗ ಅಲ್ಲಿ ಟೈ ಆಗುತ್ತಂತೆ. ಸೊ ಯಾರಿಗೆ? ಗಿಲ್ಲಿ ಮತ್ತು ಕಾವ್ಯ ಮತ್ತು ರಕ್ಷಿತಾ ಮತ್ತು ಮಾಡೋಣಂಗೆ, ಯಾಕಂದರೆ 3-3 ಬಾಲ್ ಕ್ರಿಯೇಟ್ ಮಾಡಿರ್ತಾರೆ. ಸೊ ಹಾಗಾಗಿ ಸೊ ಇದಾದ ಮೇಲೆ ಅಲ್ಲಿರುವಂಥ ಸ್ಪರ್ಧಿಗಳಿಗೆ ಅಲ್ಲಿ ಅವ್ರ ಹತ್ರ ಇರುವಂಥ ಬಾಲ್ಗಳನ್ನ ಕೂಡ ಕೇಳ್ತಾರಂತೆ. ಸೊ ಅವ್ರಿಗೆ ಏನು ಏನು ಕಾರಣಗಳು ಕೊಡ್ತಾರೋ ಗೊತ್ತಿಲ್ಲ, ಇವತ್ತಿನ ಎಪಿಸೋಡ್ ಗೊತ್ತಾಗುತ್ತೆ. ಮತ್ತು ಅವ್ರಿಗೆ ಯಾರು ವಿನ್ನರ್ ಆಗಬೇಕು ಅಂತ ಅನಿಸುತ್ತೆ, ಯಾರು ಬೇಕು ಅಂತ ಅನಿಸುತ್ತೆ, ಅವ್ರಿಗೆ ಕೊಡ್ಬೋದು. ಸೊ ಆ ರೀತಿ ನೋಡಿದಾಗ ಎಲ್ಲರೂ ಕೂಡ ಕೊಟ್ಟಿರುವಂಥದ್ದು ಯಾರಿಗಪ್ಪ ಅಂದರೆ ಅದು ರಕ್ಷಿತಾ ಮತ್ತು ಮಾಳುವಣ್ಣಂಗೆ ಕೊಟ್ಟಿರೋದಂತೆ. ಸೊ ಇದ್ರ ಬಗ್ಗೆ ನೀವೇನಂತೀರಾ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ರಕ್ಷಿತಾ ಮತ್ತು ಮಾಳು, ನಿಜ ಹೇಳಬೇಕು ಅಂದರೆ ಅವರಿಬ್ಬರು ಕೂಡ ಟಾಸ್ಕಲ್ಲಿ ಸಕ್ಕತ್ತಾಗಿ ಆಡ್ತಾರೆ. ನಿಜವಾಗ್ಲೂ ಅವರಿಬ್ಬರ ಎನರ್ಜಿ ಮತ್ತು ಆ ಫ್ಲೆಕ್ಸಿಬಿಲಿಟಿ ಇದ್ದಾರೆ ಎಲ್ಲ ಗೇಮ್ಗಳಲ್ಲೂ ಅಷ್ಟೇ ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು. ಸೊ ಸ್ಟ್ರಾಂಗ್ ಇರೋಂಥವ್ರನ್ನೂ ಕೂಡ ಉಳಿಸ್ಕೊಳ್ಳೋಂಥ ಪ್ರಯತ್ನ ಮಾಡಿದ್ದಾರೆ. ಅಂದರೆ ಅವ್ರಿಗೆ ಅಧಿಕಾರ ಕೊಟ್ಟಿದ್ದಾರೆ ಆ್ಯಂಡ್ ಅವ್ರನ್ನೇ ಗೆಲ್ಲಿ ಅನ್ನೋ ರೀತಿ ಫಸ್ಟ್ ಟಾಸ್ಕಲ್ಲಿ ಕೊಟ್ಟಿರುವಂಥದ್ದು. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದಾದ ಮೇಲೆ ಇವಾಗ ಮಾಡೋಣ ಮತ್ತು ರಕ್ಷಿತಾ ಇವರಿಬ್ಬರು ಕೂಡ ಒಂದು ಅಧಿಕಾರ ಇರುತ್ತೆ. ಯಾರು ಟಾಸ್ಕ್ನ ಗೆಲ್ತಾರೋ ಅವರು ಈ ಒಂದು ಜೋಡಿಗಳಲ್ಲಿ ಒಬ್ಬರನ್ನ ಆಚೆ ಹಾಕ್ಬೇಕಲ್ವಾ? ಸೊ ಅವಾಗ ರಕ್ಷಿತಾ ಮತ್ತು ಮಾಡೋಣ ಇಬ್ಬರು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳೋ ಹೆಸರು ಯಾರ್ದಪ್ಪ ಅಂದರೆ ಅದು ಇವರು ರಜತ್ ಮತ್ತು ಇವರು ಚೈತ್ರ. ಸೊ ಇವರಿಬ್ಬರನ್ನ ಏನು ತಗೊಂಡಿದ್ದಾರೆ. ಕಾರಣ ಏನಪ್ಪ ಅಂದರೆ ನನ್ನ ಪ್ರಕಾರ ಇರ್ಬೋದೇನೆಂದರೆ ಈ ಟಾಸ್ಕ್ ಜೋಡಿ ಟಾಸ್ಕಲ್ಲಿ ಒಂದು ಎಫರ್ಟ್ ಏನಿತ್ತು ಅದೆಲ್ಲ ನೋಡಿರ್ಬೋದು. ಮತ್ತು ಅವ್ರು ಮಧ್ಯದಲ್ಲಿ ಬಂದು ಲೈಕ್ ತಡ್ಕೊಂಡು ಮುಂದೆನೂ ಬರ್ತಿಲ್ಲ, ಎತ್ಕೊಳ್ಳೋಕ್ಕೂ ಪ್ರಯತ್ನ ಪಡ್ತಿಲ್ಲ, ಬೇರೆ ಸ್ಟ್ರಾಟಜಿ ಯೂಸ್ ಮಾಡ್ತಿದ್ರು, ಟೀಮ್ ಅಪ್ ಎಲ್ಲ ಮಾಡ್ತಿದ್ರು. ಜೊತೆಗೆ ಪಾಯಿಂಟ್ಗಳು ಇರಲಿಲ್ಲ, ಅವ್ರು ಒಂದು ಬಾಲ್ ಕೂಡ ಕಲೆಕ್ಟ್ ಮಾಡಿಲ್ಲ ಅಂತ ಅನ್ಕೋತೀನಿ. ಸೊ ಇದೆಲ್ಲ ನೋಡಿ ರಕ್ಷಿತ್ ಅವರು ಮೇ ಬಿ ಅದು ಆ ರೀಸನ್ ಇಟ್ಕೊಂಡೇ ಕೊಟ್ಟಿರ್ಬೋದು. ಸೊ ಮಾಡೋಣ ಕೂಡ. ಸೊ ಈ ರೀತಿ ನೋಡಿದಾಗ ಯಾರ ಟಾಸ್ಕಲ್ಲಿ ವೀಕ್ ಇರ್ತಾರೋ ಅವ್ರನ್ನೇ ಆಚೆ ಹಾಕಿರುವಂಥದ್ದು ಇರ್ಬೋದು ಅಂತ ಅನ್ಸುತ್ತೆ. ಬಟ್ ಇದನ್ನು ಯಾರೂ ಕೂಡ ಇಷ್ಟಪಟ್ಟಿಲ್ವಂತೆ. ಎಲ್ಲರೂ ಕೂಡ ರಕ್ಷಿತಾ ವಿರುದ್ಧ ಸ್ವಲ್ಪ ಮಾತಾಡಿದ್ದಾರೆ. ಅಂದರೆ ಗಿಲ್ಲಿ ಮತ್ತು ಕಾವ್ಯನ ಆಚೆ ಹಾಕಬೇಕು ಅನ್ನೋದು ಇವರೆಲ್ಲರೂ ವಾದ ಆಗಿತ್ತಂತೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್? ಅಲ್ಲ, ನಿಜ ಹೇಳಬೇಕು ಅಂದರೆ ಕಾವ್ಯ ಮತ್ತು ಗಿಲ್ಲಿನ ಟಾಸ್ಕಲ್ಲಿ ಏನೂ ಇಲ್ಲ ಅನ್ನೋ ರೀತಿ ಇವರೇ ಮಾತಾಡುವಂಥದ್ದು, ಓಕೆನಾ? ಅದೇ ನಿಜ ಆಗಿದ್ದರೆ ಇವ್ರು ಯಾಕೆ ಇಷ್ಟೊಂದು ತಲೆಸ್ಕೊತಿದ್ದಾರೆ ಕಾವ್ಯ ಮತ್ತು ಗಿಲ್ಲಿ ಬಗ್ಗೆ ಅಂದರೆ ಇವರಿಬ್ಬರ ಬಗ್ಗೆ ಭಯ ಬಂದಿದೆ ಅಂತ ಅನ್ಸುತ್ತೆ. ಸೊ ಇವಾಗ ಏನಾದ್ರು ಗೆದ್ದರೆ ಎಲ್ಲ ಹೊಟ್ಟೋಗ್ತಾರೆ, ಮುಂದೆ ಕ್ಯಾಪ್ಟನ್ ಆಗ್ಬಿಡ್ಬೋದು, ಅವ್ರ ಅಂಡರ್ ನಾವು ಬರಬೇಕಾಗತ್ತೆ, ಅದು ಇದು ಏನೇನೋ ಕತೆ ಇರ್ಬೋದು, ಅಥವಾ ಮುಂದಿನ ಗೇಮ್ಗಳಲ್ಲಿ ಕಾಂಪಿಟೇಷನ್ ಕೊಡ್ಬೋದು ಅಂತ ಅಂದ್ಕೊಂಡಿದ್ದಾರೆ. ಅದು ಏನು ಕತೆ ಗೊತ್ತಿಲ್ಲ. ಬಟ್ ಆದರೆ ಇವರ ಒಂದು ಮೂವ್ ಏನಿದೆ, ಸೊ ಅದು ಸ್ವಲ್ಪ ಶಾಕ್ ಆಗ್ತಿರೋದು. ಮತ್ತು ಅದರಲ್ಲೂ ಕೂಡ ಚೈತ್ರ ಮತ್ತು ರಜತ್ ಅವ್ರನ್ನ ಆಚೆ ಇಡ್ತಾರಲ್ಲ, ಅದಕ್ಕೋಸ್ಕರನೇ ಸಿಕ್ಕಾಪಟ್ಟೆ ಮನೆಯವರೆಲ್ಲ ಬೇಜಾರಾಗಿರುವಂಥದ್ದು, ಗಿಲ್ಲಿ ಮತ್ತು ಕಾವ್ಯನ ಆಚೆ ಇಡಬೇಕಾಯ್ತು ಅಂತ. ಸೊ ಈ ರೇಸಲ್ಲಿ ಆಚೆ ಇಡಬೇಕು, ಅವರಿಬ್ಬರು ಕೂಡ ಕ್ಯಾಪ್ಟನ್ ಆಗಬಾರ್ದು ಅನ್ನೋದು ಅವರ ಒಂದು ಥಾಟ್ ಇರುವಂಥದ್ದು. ಮೇ ಬಿ ಇನ್ನೊಂದು ಥರ ಆ್ಯಂಗಲ್ ನೋಡ್ತೀವಿ ಅಂದಾಗ ಅವರಿಬ್ಬರು ಡಿಸರ್ವ್ ಇಲ್ಲ ಕ್ಯಾಪ್ಟನ್ ಆಗೋದಕ್ಕೆ ಅನ್ನೋದು ಕೂಡ ಬರುತ್ತೆ ಪಾಯಿಂಟು. ಬಟ್ ಏನಂದರೆ ಇನ್ನು ನೆಕ್ಸ್ಟ್ ಗೇಮ್ಗಳಿಗೆ ಇವರಿದ್ದರೆ ತುಂಬ ಅಡ್ವಾಂಟೇಜ್ ಆಗ್ತಿತ್ತಲ್ವಾ, ಇವ್ರ ವಿರುದ್ಧ ಗೆಲ್ಬೋದಾಗಿತ್ತಾರೆ ಈಸಿಯಾಗಿ ಟಾಸ್ಕ್ಗಳನ್ನ. ಸೊ ಇವ್ರು ನಿಜವಾಗ್ಲೂ ವೀಕ್ ಆಗಿದ್ರು ಅಂತ ಅಂದ್ಕೊಂಡಿದ್ರೆ ಅವರು, ಓಕೆನಾ? ಸೊ ಇವಾಗ ಯಾರು ವೀಕ್ ಅಂತ ಏನೆಲ್ಲ ಹೇಳ್ತಿದ್ರೋ ಅವ್ರಿಗೋಸ್ಕರ ಎದುರ್ಕೊಳ್ಳೋ ಹಂಗೆ, ಅಥವಾ ಅವ್ರು ಬಂದರೆ ಬರಬಾರ್ದು ಅನ್ನೋದು, ಈ ಥರ ಎಲ್ಲ ಥಾಟ್ಗಳು ಬರ್ತಿದೆ. ಎರಡು ಪರ್ಸ್ಪೆಕ್ಟಿವ್ ಕೂಡ ಆಗುತ್ತೆ. ಒಂದು, ಅವ್ರು ಡಿಸರ್ವ್ ಇಲ್ಲ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅನ್ನೋದು ಕೂಡ ಬರುತ್ತೆ. ಇನ್ನೊಂದು, ಅವ್ರು ಬಂದರೆ ನಮ್ಮ ಆಟಗಳನ್ನ ಹಾಳು ಮಾಡ್ತಾರೆ ಅನ್ನೋದು ಕೂಡ ಬರುತ್ತೆ. ಯಾರು ಹೆಂಗೆ ಬೇಕಾದ್ರೂ ತಗೋಬೋದು. ಬಟ್ ನನಗೆ ಅನಿಸಿದ್ದೇನೆಂದರೆ ನಿಜವಾಗ್ಲೂ ಇವ್ರು ಬುದ್ಧಿವಂತರಾಗಿದ್ದರೆ, ನಿಜವಾಗ್ಲೂ ಇವರಿಬ್ಬರನ್ನ ತುಂಬ ವೀಕ್ ಅಂತ ಅಂದ್ಕೊಂಡಿದ್ರು ಅಂದರೆ ಇವರಿಬ್ಬರನ್ನೇ ಮುಂದೆ ಆಟ ಆಡೋಕ್ಕೆ ಬಿಟ್ಕೊಂಡು ಅವರಿಬ್ಬರು ಉಳ್ಕೊಂಡ್ರೆ, ಸೊ ಏನು ಅಂತಾರೆ, ಇವರಿಬ್ಬರು ಗೇಮ್ ಕಂಟಿನ್ಯೂ ಆದರೆ ಮುಂದೆ ನಮ್ಗೆ ಈಸಿ ಆಗುತ್ತೆ, ಅವ್ರಿಗಿಂತ ನಾವು ಸ್ಟ್ರಾಂಗ್ ಅನ್ನೋದು ಕಾನ್ಫಿಡೆನ್ಸ್ ಇತ್ತು ಅಂದರೆ ಈ ಥರ ಮಾಡ್ಬೋದಾಯ್ತಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ಇವ್ರುಗಳಲ್ವಾ ಜಾಸ್ತಿ ಅವ್ರನ್ನ ಆಚೆ ಇಡಬೇಕು ಅಂತೇಳಿ ಯೋಚನೆ ಮಾಡ್ತಿದ್ದು. ಸೊ ಇವ್ರ ವಿರುದ್ಧ ಗೇಮ್ ಆಡಿ ಆಚೆ ಇಡೋದು ಇದೆ, ಅದು ಸಖತ್ತಾಗಿರೋದು ಅಂತ ಅನ್ಸುತ್ತೆ. ಇರಲಿ, ಯಾವುದು ಎರಡೂ ಕೂಡ ಸ್ಟ್ರಾಟಜಿನೇ, ಅದೇನು ತೊಂದರೆನೂ ಅಲ್ಲ, ಅಂದ್ಕೊಂಡಿರೋದು ಕೂಡ ತಪ್ಪು ಅಲ್ಲ. ಆ್ಯಂಡ್ ಎಲ್ಲರ ಕಡೆಯಿಂದ ಕೂಡ ಅದೇ ಒಂದು ಬರ್ತಿದೆ ಅಂದರೆ, ಸೊ ಇಲ್ಲಿ ಮೇಯ್ನಾಗಿ ಇವ್ರ ಮೇಲೆ ಕಣ್ಣಿದೆ ಅನ್ನೋದು ಗೊತ್ತಾಗ್ತದೆ. ಸೊ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಚಾನ್ಸ್ಗಳು ಸಿಗ್ತಾ ಇದೆ ಕಾವ್ಯ ಮತ್ತು ಇವ್ರಿಗೆ ಗಿಲ್ಲಿಗೆ. ಸೊ ಇವತ್ತು ಮಧ್ಯಾಹ್ನ ಒಂದು ಪ್ರೋಮೋ ಬಂತು ಗೊತ್ತಾ, ಅದರಲ್ಲಿ ಕೂಡ ನನ್ನ ಪ್ರಕಾರ ಇವೆಲ್ಲ ಸೀನ್ಗಳನ್ನ ನಿಜನದಾದರೆ ಪಕ್ಕ ಏನಾಗಿರುತ್ತೆ ಅಂದರೆ ರಘು ಅಣ್ಣ ಗಿಲ್ಲಿ ಮತ್ತು ಕಾವ್ಯನ್ನೇ ಆಚೆ ಇಟ್ಟಿರ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇಂಟ್ರೆಸ್ಟಿಂಗ್ ಆಗಿ ಹೋಗ್ತಾ ಇದೆ ಇಡೀ ಎಲ್ಲ ವಿಷಯಗಳು ಕೂಡ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.